ಏನ್ ಮಾತಾಡ್ತಾವಳವ್ವ ಇವಳು?
ಮಾತಾಡ್ಲಿರೆ, ನೀನ್ ಮಾತಾಡವ್ವ.
ಆದ್ರೂ ನನಗೇನು ಗೊತ್ತಿಲ್ಲ ಅಂತ ಮುಕ್ಕು ಆಡ ಆಯ್ಕೊಂಡು ಓಡಾಡ್ತಾ ಇದ್ದೀರಾ.
ಹಲೋ,
ಅಮ್ಮ ಕಾಲು.
ಏಯ್, ನಿಂಗೆ ಈ ಕೆಲ್ಸ ಹೇಳ್ದೆ ಅಂತ ಕೋಪಕ್ಕೆ ದಾರಿನಲ್ಲಿ ಬಕೆಟ್ ಮಡ್ಗಿ ನನ್ ಕೈ ಕಾಲ್ ಮುರಿದು ಮೂಲಲ್ಲಿ ಕೂರ್ಸ್ಬೇಕಂತ ಮಾಡಿದ್ಯೇನೆ?
ಅಯ್ಯಯ್ಯೋ, ನನ್ ಮನ್ಸಲ್ಲಿ ಆತರ ಯೋಚನೆ ಇಲ್ಲ ಅಮ್ಮ. ನಾನು ದಾರಿ ಮಗ್ಲಲ್ಲೇ ಮಡಗಿದ್ದೆ.
ಹಂಗಂದ್ರೆ ನಾನೇ ಬೇಕು ಅಂತ ಒದ್ದು ಕಾಲ್ ನೋವು ಮಾಡ್ಕೊಂಡೆ ಅಂತ ಹೇಳ್ತಾ ಇದೀಯಾ?
ಅಯ್ಯೋ, ನಾನ್ ಹಂಗೆ ಹೇಳ್ಲಿಲ್ಲ.
ನೀ ಹೇಳ್ದೆ ಹೋದ್ರುವೆ ನಿನ್ ಮನ್ಸಲ್ಲಿ ಅದೇ ಇತ್ತು ಅಂತ ಗೊತ್ತು ಬಿಡು. ಯಾಕೆಂದ್ರೆ ನೀ ಮುಚ್ಚಿಟ್ಕೊಳ್ಳೋದ್ರಲ್ಲಿ ಎತ್ತಿದ್ ಕೈ ಅಲ್ವಾ? ಏಯ್, ನನ್ ಕಾಲ್ ತೀರಿಸ್ಬಿಟ್ಟಲ್ಲೇ. ಅಮ್ಮ ಕಾಲು. ಏಯ್, ಏನೇ ಹಂಗ್ ಮುಖ ನೋಡ್ತಾ ಇದ್ದಿ? ರಂಗೋಲಿ ಹೊಂಟೋಗೋದಲ್ಲ, ತಿರ್ಗಾ ಬಿಡು. ನೋಡು, ಇನ್ಮೇಲೆ ನಾ ಕಾಲಲ್ಲಿ ತೋರಿದ್ರೆ ನೀ ತೊಟ್ಕೊಂಡ್ ಮಾಡ್ಬೇಕು, ಅರ್ಥ ಆಯ್ತಾ?
ಸರಿ ಅಮ್ಮ, ಬಿಡ್ತೀನಿ.
ಏಯ್, ಬುದ್ಧಿ ಇದ್ದದೇನೆ ನಿಂಗೆ? ಈ ಕೆಲ್ಸ ಮಾಡಕ್ ಹೇಳ್ದವ್ರು ಯಾರೇ ನಿಂಗೆ?
ಅದು ಅಮ್ಮಮ್ಮ, ಸಾವಿತ್ರಿ ಅಮ್ಮೋರೇ ಹೇಳಿರು.
ಏ ಸಾವಿತ್ರಿ, ಸಾವಿತ್ರಿ ಬಾರೆ ಇಲ್ಲಿ, ಕೇಳಿಸ್ತೇನೆ.
ಏನವ್ವ, ಯಾಕೆ ಹಂಗ್ ಕಿರ್ಚ್ತಾ ಇದೀಯಾ? ಏನಾಯ್ತು?
ಇವಳಿಗೆ ಈ ಕೆಲ್ಸ ಮಾಡು ಅಂತ ಹೇಳಿದ್ದು ನೀನೇಯ?
ಹ್ಞೂ ನಾನೇಯ. ಇನ್ನೇನು ಕೆಲ್ಸ ಮಾಡಿಸ್ದೆ ಕೂಡ್ಸಿ ಊಟ ಇಕ್ಕಕ್ಕಾಗದೆ? ಇನ್ಮ್ಯಾಕೆ ಇವಳೇ ಈ ಮನೆ ಕೆಲ್ಸದವಳು, ಎಲ್ಲಾ ಕೆಲ್ಸನು ಇವಳೇ ಮಾಡ್ಬೇಕು.
ಅದ್ನೆಲ್ಲ ಹೇಳಕ್ಕೆ ಯಾರೇ ನೀನು?
ನಿನಗೇನ್ ಅಧಿಕಾರ ಇದ್ದದ್ದು ಅಂತ ಇವಳಿಗೆ ಈ ಕೆಲ್ಸ ಹೇಳಿದೀಯಾ?
ಏನವ ಹೇಳ್ತಾ ಇದೀಯಾ? ಆಟೆಲ್ಲ ಮಾಡಿರೋ ಇವಳು ಶಿಕ್ಷೆ ಅನ್ಭವಿಸೋದ್ ಬೇಡ್ವೆ?
ನನ್ನ ಮಗ ಅವಳಿಗೆ ಏನ್ ಶಿಕ್ಷೆ ಕೊಡ್ಬೇಕೋ ಅದನ್ನ ಕೊಟ್ಟಾಗಿದೆ, ಅದನ್ನ ಅವಳು ಅನ್ಭವಿಸ್ಲಿ. ಆದ್ರೆ ಅವಳು ಹೊಟ್ಟೆಯಲ್ಲಿ ಬೆಳೀತಾ ಇರೋ ಈ ಅಟ್ಟಿ ವಾರಸ್ದಾರ ಯಾಕೆ ಶಿಕ್ಷೆ ಅನ್ಭವಿಸ್ಬೇಕು?
ಏನವ ಹಂಗಂದ್ರೆ?
ಯಾಕೆ ನೀನು ಒಬ್ಬಳನ್ನ ಹೆತ್ತಿದೀಯಲ್ಲ, ಗೊತ್ತಿಲ್ವೇ? ಬಸ್ರಿ ಹೆಂಗ್ಸು ಹಿಂಗ್ ಹೆಚ್ಚು ಬಗ್ಗಿ ಮಾಡಿ ಹೊಟ್ಟೆಯಲ್ಲಿ ಇರೋ ಮಗುಗ್ ತಾನೇ ತೊಂದ್ರೆ ಆಗೋದು. ನ್ಯಾಯ ನೀತಿ ಅಂತ ಬಂದ್ರೆ ನನ್ನ ಮಗ ಅವ್ರ ಅಪ್ಪನ ಹಾದಿಯಲ್ಲೇ ನಡೆಯೋದು. ಅಂತಹದ್ರಲ್ಲಿ ಅವ್ರ ಹೆಂಡತಿಯಾಗಿ ನಾನು ನ್ಯಾಯ ಧರ್ಮನ ಬಿಡೋಕಾಯ್ತದೆ? ನೋಡು, 100 ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದೆ ಇದ್ರೂ ಸರಿ, ಆದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಹಾಕ್ಕೊಡ್ದು.
ಅಲ್ಲ ಕಣವ, ಹಂಗನ್ಬಿಟ್ಟು ಇವಳನ್ನ.
ಏಯ್, ಯಾರ್ಗೇನ್ ಶಿಕ್ಷೆ ಕೊಡ್ಬೇಕು ಅನ್ನೋದು ನನಗ್ ಗೊತ್ತು ಕಣೆ. ಅದನ್ನ ನಿನ್ನಷ್ಟಕ್ ನೀನೇ ತೀರ್ಮಾನ ಮಾಡ್ಬೇಡ. ಇದೇ ಕೊನೆ. ಇನ್ ಮ್ಯಾಕೆ ಅವಳಿಗೇನಾದ್ರೂ ನಿನ್ ಕೆಲ್ಸ ಹೇಳಿದ್ರೆ ನಿನ್ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏಯ್, ನೀನು ಆಟೆಯ ಮಗ ಊಟ ಗಂಟ ಯಾರೇನಾದ್ರೂ ನಿನ್ ಕೆಲ್ಸ ಹೇಳಿದ್ರೆ ನನಗೇಳು, ನಾನ್ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಏನೋ ಹೇಳಿದ್ ಅರ್ಥ ಆಯ್ತು ತಾನೇ? ಲೇ ಚಂಪಾ, ನೀನೇ ರಂಗೋಲಿ ಬಿಡಿಸು.
ಸರಿ ಅಮ್ಮಮ್ಮ.
ಲೇ ಇವಳೆ, ಕೆಲ್ಸ ಮಾಡ್ಬೇಡ ಅಂತ ನಾನು ಹೇಳ್ಬಿಟ್ಟೆ ಅಂದ್ರೆ ನೀ ನನ್ನ ಕ್ಷಮಿಸ್ಬಿಟ್ಟೆ ಅಂತ ಅಲ್ಲ. ನಾನ್ ಹಿಂಗೆಲ್ಲ ಹೇಳ್ತಾ ಇರೋದು ನಿನ್ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಈ ವಂಶದ ಕುಡಿಗೋಸ್ಕರ. ಸರಿ ಹೋಗು. ಹಿಂಗ್ ಬಗ್ಗೋದು, ಭಾರ ಎತ್ತೋದು, ತಿರ್ಗಾಡೋದು, ಕಷ್ಟದ ಕೆಲ್ಸ ಎಲ್ಲ ಮಾಡಕ್ ಹೋಗ್ಬೇಡ.
ಸರಿ ಅಜ್ಜಿ.
ಅವಳು ಹೊಟ್ಟೆಯಲ್ಲಿ ಬೆಳೀತಾ ಇರೋ ಈ ಅಟ್ಟಿ ವಾರಸ್ದಾರ ಯಾಕೆ ಶಿಕ್ಷೆ ಅನ್ಭವಿಸ್ಬೇಕು? ಲೇ, ನೀನೇನು ಇಲ್ಲ ಹಿಂಗೆ ನಿಂತಿದೀಯಾ? ನಾನ್ ಹೇಳ್ದಂಗೆ ಎಲ್ಲ ನಡಿಬೇಕು. ಆ ನಡಿ ಒಳಗೆ ಬಾ.
ಇನ್ ಮ್ಯಾಗೆ ಈ ತಟ್ಟೆಗೆ ಊಟ ಕೊಡ್ಬೇಕು.
ತಗೋ, ಇನ್ಮ್ಯಾಕವಳು ಇದ್ರಾಗೆ ತಿನ್ಬೇಕು. ಆಮೇಲೆ ಇಲ್ಲಿರೋ ತಂದು ಒಳಿಕ್ ಮಡ್ಗೋ. ಏಯ್, ನಿನಗೆ ಹೇಳ್ತಾರ ತಗೋ ಅಂದೆ. ಮಹಾರಾಜ್ನಂಗೆ ನಮ್ ಬಾವ ಮೆರಿತಿದ್ರು. 6 ತಿಂಗಳು ನಮ್ ಬಾವ ಇದೇ ತಟ್ಟೆನಾಗೆ ತಿಂದಿರೋದು. ಹಂಗೆ ನೀನುವೆ ಈಗ ಇದೇ ತಟ್ಟೆನಲ್ಲಿ ತಿನ್ಬೇಕು.
ಪರವಾಗಿಲ್ಲ ಚಂಪಾ, ಈ ತಟ್ಟೆಲ್ ತಿಂದ್ರು ಅನ್ನ, ಚಿನ್ನದ ತಟ್ಟೆನಲ್ಲಿ ತಿಂದ್ರು ಅನ್ನನೇಯ. ಆಮೇಕೆ ನನಗಿದ್ಯಾವ್ದು ಹೊಸ್ದು ಅಲ್ಲ, ಅವಮಾನನೂ ಅಲ್ಲ. ಗೊತ್ತಿಲ್ದೇನೋ ನಮ್ಮ ಅವಯ್ಯ ಈ ತಟ್ಟೆನಲ್ಲಿ ಊಟ ಮಾಡೋದಕ್ಕೆ ಕಾರಣ ನಾನೇ ಆಗಿವ್ನಿ. ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೋತೀನಿ, ಕೊಡು.
ಪರವಾಗಿಲ್ಲ ಕಣೆ, ಜಟ್ಟಿ ಜಾರ್ ಬಿದ್ರುವೆ ಮೀಸೆ ಮಣ್ಣಾಗ್ಲಿಲ್ಲ ಅನ್ನಂಗೆ ಅದ್ ಏಟ್ ಚಂದಾಗ್ ನಾಟಕ ಮಾಡ್ತಿದ್ಯಾ?
ಒಳಗೊಂದು ಹೊರಗೊಂದು ಮಾಡಿಕೊಂಡ್ ಮಾತಾಡೋರಿಗೆ ನಾಟಕ ಮಾಡೋ ಅವಶ್ಯಕತೆ ಇರ್ತದೆ. ನನಗೆ ಆ ಅನಿವಾರ್ಯತೆ ಇಲ್ಲ ಚಿಕ್ಕತ್ತೆ. ಇವತ್ತೇನಾಗದೋ ಅದಕ್ಕೆಲ್ಲ ಸೂತ್ರಧಾರಿನೇ ನೀವು ಅಂತ ನನಗ್ ಗೊತ್ತು ಚಿಕ್ಕತ್ತೆ.
ಅವ್ವ, ಏನ್ ಮಾತಾಡ್ತಾವಳವ್ವ ಇವಳು?
ಮಾತಾಡ್ಲಿರೆ, ನೀನ್ ಮಾತಾಡವ.
ಆದ್ರೂ ನನಗೇನು ಗೊತ್ತಿಲ್ಲ ಅಂತ ಮುಕ್ಕು ಆಡ ಆಯ್ಕೊಂಡು ಓಡಾಡ್ತಾ ಇದ್ದೀರಾ. ನೀವು ನಾಟಕ ಮಾಡ್ಬೇಕು, ನಾನಲ್ಲ.
ನಿಂಗಿದ್ ಗೊತ್ತದು ಈಟೊಂದ್ ತಡ ಐತೆ. ಹೌದು, ನಾನೇಯ ಸೂತ್ರಧಾರಿ. ಏನೀಗ ಈಗ ಆರಂಭ ಕಣೆ, ಅಂತ್ಯ ಇನ್ನು ಕೆಟ್ಟದಾಗಿ.
ಚಿಕ್ಕತ್ತೆ, ತಪ್ಪು ಮಾಡ್ಬಿಟ್ಟೆ ಅಂತ ಪ್ರತಿ ದಿನ ಕೊರಗ್ತಾ ಇದ್ದೆ. ಆದ್ರೆ ನೀವು ಸತ್ಯ ಆಚೆ ಹೇಳಿ ನನ್ ಕೊರಗ್ನೆಲ್ಲ ದೂರ ಮಾಡ್ಬಿಟ್ರಿ. ನನ್ ಗಂಡ ಮಾವಯ್ಯ ನನಗ್ ಶಿಕ್ಷೆ ಕೊಟ್ಟೋರೆ, ಅದನ್ ಸಂತೋಷವಾಗಿ ಅನ್ಭವಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ಸತ್ಯ ಹೇಳಕ್ಕಾಗ್ದೆ ನಾನ್ ಅನ್ಭವಿಸ್ತಾ ಇದ್ನಲ್ಲ, ಅದ್ರ ಮುಂದ್ಗುಟೆ ಇದೇನು ಮಹಾ ಅಲ್ಲ ಬಿಡಿ ಚಿಕ್ಕತ್ತೆ. ನನ್ ಜೀವನದಲ್ಲಿ ನಾನೇ ಮೆತ್ಕೊಂಡಿದ್ ಮಸಿನ ನೀವು ತೊಳ್ದು ದೊಡ್ಡ ಉಪಕಾರ ಮಾಡ್ಬಿಟ್ರಿ ಬಿಡಿ. ಈ ತಟ್ಟೆಲ್ ತಿನ್ನೋದು ಒಂಥರ ಮನ್ಸಿಗ್ ನೆಮ್ಮದಿ ಕೊಡ್ತದೆ. ಚಂಪಾ, ಬಡ್ಸು.
ಅಣ್ಣಯ್ಯ,
ಅದ್ಕೆಮ್ಮ ಏನಾದ್ರು ಬೇಕಾಗಿತ್ತೆ?
ಏನು ಬೇಡ. ಯಾಕೆ ಬೇಸರದಲ್ಲಿ ಕೂತಿದ್ದೀರಾ? ಏನಾಯ್ತು ನಿಮ್ಗೆ? ಯಾವಾಗ್ಲೂ ನಮ್ ಗೌಡ್ರ ಜೊತೆಲಿ ಇರ್ತಿದ್ರಿ, ಏನಕ್ಕೆ ಒಂಟಿಯಾಗಿ ಕೂತಿದ್ದೀರಾ?
ಅಣ್ಣ ತಮ್ಮಂಗೀಗ ನಾನು ಬ್ಯಾಡ್ವಾಗ ಹೋಗಿದ್ದೀನಿ ಅದ್ಕೆಮ್ಮ. ಈಗಿರೋ ಒಂದ್ ಪರಿಸ್ಥಿತಿಲಿ ಒಳ್ಳೆ ಮಾತುಗಳಿಗೆ ಕಿವಿಗೆ ಯಾವ್ದು ಹಿತವಾಯ್ತಿಲ್ಲ.
ಅವ್ರ ಪರಿಸ್ಥಿತಿ ಹಂಗಾಗಿರೋದ್ರಲ್ಲಿ ಯಾವ ಆಶ್ಚರ್ಯನೂ ಇಲ್ಲ ಅಣ್ಣ. ನೋಡುವ ಬುಡಿ, ಅವ್ರ ಮನ್ಸು ಹೊಸಿ ತಿಳಿ ಆಗ್ಲಿ.
ತಿಳಿ ಆಗಕ್ಕಿಲ್ಲ ಎಲ್ ಬಿಡ್ತಾ ಇದಾರೋ ಅದ್ಕೆಮ್ಮ.
ಏನ್ ಹೇಳ್ತಿದ್ದೀರಾ ಅಣ್ಣಯ್ಯ? ನಂಗೇನು ಅರ್ಥ ಆಯ್ತಾ ಇಲ್ಲ, ಹೊಸಿ ಬಿಡ್ಸಿ ಹೇಳಿ.
ಆ ಸುಭಾಷಣ ನಮ್ಮ ಅಣ್ಣ ತಮ್ಮನ್ ಪರಿಸ್ಥಿತಿನ ಬಳಸ್ಕೊಂಡು ದಿನ ಕುರ್ಸಿ ಕುರ್ಸಿ ಹಾಳ್ ಮಾಡ್ತಾನೆ ಅದ್ಕೆಮ್ಮ. ಅಷ್ಟೇ ಅಲ್ಲ ಅದ್ಕೆಮ್ಮ, ನಿಮ್ ಮೇಲೆ ಇಲ್ಸಲ್ದೆಲ್ಲ ಹೇಳಿ ಅಣ್ಣ ತಮ್ಮನ್ ಕೋಪನ ಹೆಚ್ಚಿಗೆ ಮಾಡ್ತಾವ್ರೆ. ಒಟ್ಟಲ್ಲಿ ಅವರೆಲ್ಲ ಏನೋ ಉದ್ದೇಶ ಇಟ್ಕೊಂಡು ಅಣ್ಣ ತಮ್ಮನ್ ತಲೆನ ಕೆಡಿಸ್ತಾವ್ರೆ ಅದ್ಕೆಮ್ಮ.
ಆ ಉದ್ದೇಶ ಯೋನಾದ್ರೂ ಆಗಿರ್ಲಿ ಅಣ್ಣಯ್ಯ, ಅದ್ ನೆರವೇರೋದಕ್ಕೆ ನಾನ್ ಅವಕಾಶ ಕೊಡಕ್ಕಿಲ್ಲ. ಅವ್ರೆಂಡ್ರು ನಾನಿನ್ನು ಬದುಕಿವ್ನಿ, ಅವ್ರು ಯೋನ್ ಅನ್ಕೊಂಡ್ಬಿಟ್ಟಿದ್ದಾರೆ. ಇರಿ, ನಾನ್ ಹೋಗ್ಬಿಟ್ಟು ಗೌಡ್ರ ತಾವ ಮಾತಾಡ್ಕೊಂಡ್ ಬರ್ತೀನಿ.
ಅಮ್ಮ ಇಂಥದ್ದೇ ಹೋಗ್ಬೇಡಿ ನೀವು. ಮೊದ್ಲೇ ನಮ್ಮ ಅಣ್ಣ ತಮ್ಮ ನಿಮ್ ಹೆಸರು ಹೇಳಿದ್ರೆ ಚಾನೆ ಕುದಿತಾವ್ನೆ.
ಪರವಾಗಿಲ್ಲ ಅಣ್ಣಯ್ಯ, ಅವ್ರು ನನ್ ಮೇಲೆ ಏಟಾದ್ರೂ ಕೋಪ ಮಾಡ್ಕೊಳ್ಳಿ.
ಅದ್ಕೆಮ್ಮ ಅಲ್ಲೇನಾದ್ರೂ ಹೆಚ್ಚು ಕಮ್ಮಿ.
ಹೆದರ್ಕೋಬೇಡಿ ಅಣ್ಣ, ನಾನ್ ಮಾಡಿರೋ ತೆಪ್ಪಿಗೆ ಇವತ್ತು ಶಿಕ್ಷೆ. ಆದ್ರೆ ಹೆಂಡತಿ ಅನ್ನೋ ಅಧಿಕಾರ ಹಕ್ಕು ಇನ್ನ ಕಳ್ಕೊಂಡಿಲ್ಲ. ಅವ್ರಿಗ್ ನನ್ ಮ್ಯಾಲೆ ಏನೇ ಅಭಿಪ್ರಾಯ ಇರ್ಬೋದು, ಆದ್ರೆ ನನಗ್ ಮಾತ್ರ ಅವ್ರ ಮ್ಯಾಲಿರೋ ಪಿರುತಿ, ಅಟ್ಟಿ ಮ್ಯಾಲಿರೋ ಗೌರವ ಹಂಗೆ ಅದೇ. ಯಾಕೆ ಅಂದ್ರೆ ಈ ಅಟ್ಟಿ ನಂದು, ಇಲ್ಲಿ ಇರೋರೆಲ್ರು ನನ್ನೋರು. ಇವತ್ತಲ್ಲ ನಾಳೆ ಎಲ್ಲ ಸರಿ ಹೋಯ್ತದೆ ಅನ್ನೋ ನಂಬಿಕೆಲೆ ನಾನಿಲ್ಲಿ ಇವ್ನಿ. ಅದ್ ಸರಿ ಹೋಗೋ ಗಂಟನುವೆ ನಮ್ಮ ಅಟ್ಟಿ ಮೊದಲ್ ತರಾನೇ ಇರ್ಬೇಕು. ಅದ್ರಲ್ಲಿ ಒಂಚೂರು ವ್ಯತ್ಯಾಸ ಆದ್ರೂನುವೆ ನಾನ್ ಬಿಟ್ಕೊಡ್ತೀನಿ. ನೆಮ್ಮದಿನ ಹಾಳ್ ನಾನ್ ಸುಮ್ಕೆ ಬಿಡಕ್ಕಿಲ್ಲ.